ಹಠಮಾರಿ ಮಗು ಇದೆಯಲ್ಲ, ಇದು ಬೇಗ ಸರಿ ಹೋಗುತ್ತೆ. ಯಾಕೆ ಗೊತ್ತಾ? ಈ ಮಗುವಿಗೆ ಒಳ್ಳೆ ಮನ್ಸು ಇರುತ್ತೆ, ಆಮೇಲೆ ಖುಷಿಯಾಗೂ ಇರುತ್ತೆ. ಓನ್ಲಿ ಥಿಂಗ್ ಇಂಪಲ್ಸಿವ್ ಆಗಿ ಹಠ ಬರುತ್ತೆ. ತುಂಬಾ ಹೋದ ಹೋದಲ್ಲಿ ಬಿದ್ ಬಿದ್ದು ಉಳ್ಳಾಡೋದು, ಗೋಳಾಡೋದು, ಜಗಳಾಡೋದು, ಕೊಡ್ಸೇಬೇಕು ಅಂತ ಸೀನ್ ಕ್ರಿಯೇಟ್ ಮಾಡೋದು, ಇದೆಲ್ಲ ಮಾಡುತ್ತೆ. ಯಾವಾಗ ನೀವು ನೋ ಅಂದಾಗ. ಈ ಹಠ ಬಂದಾಗ ನೀವೇನ್ ಮಾಡ್ಬೇಕು? ಮೊಟ್ಟ ಮೊದಲನೇದಾಗಿ ಸ್ವಲ್ಪ ಹೊತ್ತು ಅದ್ರ ಪಾಡಿಗೆ ಬಿಟ್ಬಿಡ್ಬೇಕು. ನೋ ಅಂದ್ರೆ ನೋ, ನಾನು ಈ ಸರಿ ನಿನ್ನ ಹಠಕ್ಕೆ ನಾನು ಬಗ್ಗೋದಿಲ್ಲ, ನೀನ್ ಏನ್ ಮಾಡ್ತೀಯೋ ಮಾಡು ಅಂತ ಚಿಕ್ಕ ವಯಸ್ಸಿನಲ್ಲೇ ನೋ ಅನ್ನೋದನ್ನ ಕಲಿಸ್ಬೇಕು. ಇಲ್ಲಾಂದ್ರೆ ದೊಡ್ಡಾದ್ಮೇಲೆ ಒಂದ್ ಹಂತ ದಾಟದ್ಮೇಲೆ ನೀವು ನೋ ಅಂತಂದ್ರೆ ಅವರು ಎಕ್ಸ್ಟ್ರೀಮ್ ಸ್ಟೆಪ್ ತಗೊಂಡು ಸುಸೈಡ್ ಗಿಸೈಡ್ ಮಾಡ್ಕೊಳ್ಳುವಂಥದ್ದು, ಓಡ್ ಹೋಗುವಂಥದ್ದು ಇಂಥದ್ದೆಲ್ಲ. ಅದರಿಂದ 3-4 ವರ್ಷ ವಯಸ್ಸಿನಿಂದ ಒಂದ್ 6-7 ವರ್ಷದ ಒಳಗಡೆನೆ ನೋ ಅನ್ನೋದನ್ನ ಕಲ್ಸ್ಬಿಡ್ಬೇಕು. ಸೊ ಇವಾಗ ನೋ ಅನ್ನೋದನ್ನ ಅವರು ಅರ್ಥ ಮಾಡ್ಕೊಂಡಾಗ ಒಂದ್ ಸ್ವಲ್ಪ ಹೊತ್ತು ಹಠ ಮಾಡ್ಬಿಟ್ಟು ಆಮೇಲೆ ಸಿಟ್ಟು ಮಾಡ್ಕೊಂಡು ಸುಮ್ನಾಗ್ತಾರೆ. ಅವಾಗ ನಿಧಾನಕ್ಕೆ ಪ್ಯಾಂಪರ್ ಮಾಡ್ತಾ ಹತ್ರ ಹೋಗ್ಬಿಟ್ಟು ಅವರಿಗೆ ಹೀಗಲ್ಲ ಹಾಗೆ, ಯಾಕೆ ಬೇಡ ಅದು, ನೀನ್ ಯಾಕೆ ಹಠ ಮಾಡಬಾರ್ದು, ಇದನ್ನೆಲ್ಲ ಅವರಿಗೆ ಸರಿಯಾಗಿ ಅರ್ಥ ಆಗೋ ತರ ತಿಳುವಳಿಕೆ ಕೊಟ್ರೆ ಖಂಡಿತವಾಗ್ಲೂ ಅವ್ರು ಒಪ್ಕೋತಾರೆ.